Hi friends, welcome back to my YouTube channel. So ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಗಿಣ್ಣು ಬಗ್ಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಹಿಂದೆ ನಾನು ಗಿಣ್ಣು ಬಗ್ಗೆ ವಿಡಿಯೋ ಮಾಡಿದ್ದೆ. ಅದು ಬಂದ್ಬಿಟ್ಟು ಮಲ್ಲೇಶ್ವರಮಲ್ಲಿ ಇರುವಂತಹ ಒಂದು ಗಿಣ್ಣು ಶಾಪ್ ಬಗ್ಗೆ. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ವಿಜಯನಗರದಲ್ಲಿ ಈಗ ರೀಸೆಂಟಾಗಿ ಜಸ್ಟ್ 7 ಡೇಸಲ್ಲಿ ಸ್ಟಾರ್ಟ್ ಆಗಿರುವಂತಹ ಒಂದು ಗಿಣ್ಣು ಶಾಪು. ಈ ಶಾಪ್ನ ಹೆಸರು ಬಂದ್ಬಿಟ್ಟು ಶಂಕರ್ ಗಿಣ್ಣು ಶಾಪ್ ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ವಿಜಯನಗರ ಸ್ಟ್ರೀಟಿಗೆ ಬಂದುಬಿಟ್ರೆ ಶಂಕರ್ ಗಿಣ್ಣು ಶಾಪ್ನ ನೀವು ನೋಡ್ಬೋದು. ಇಲ್ಲಿ 2 ಟೈಪ್ಸ್ ಗಿಣ್ಣು ಸಿಗತ್ತೆ. ಅದು ಯಾವ್ದ್ಯಾವುದು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಶಂಕರ್ ಅವರ ಗಿಣ್ಣು ಶಾಪಲ್ಲಿ ನಿಮಗೆ ಸಿಗ್ತಾ ಇದೆ 2 ಟೈಪ್ಸ್ ಗಿಣ್ಣು ಸಿಗ್ತಾ ಇದೆ. ಒಂದ್ಬಿಟ್ಟು ಸಕ್ಕರೆ ಗಿಣ್ಣು ಅಂತ ಹೇಳಿ, ಇನ್ನೊಂದು ಬಂದು ಬೆಲ್ಲದ ಗಿಣ್ಣು ಅಂತ. ಬೆಲ್ಲದ ಗಿಣ್ಣು ಆಲ್ಮೋಸ್ಟ್ ನೀವು ತಿಂದೇ ಇರ್ತೀರ, ಆದರೆ ಸಕ್ಕರೆ ಗಿಣ್ಣು ಟೇಸ್ಟ್ ಮಾಡೋದು ಕಮ್ಮಿ ಅಂತಲೇ ಹೇಳ್ಬೋದು, ತುಂಬ ರೇರು ಸಿಗೋದು. ಆದರೆ ಈ ಒಂದು ಶಾಪಲ್ಲಿ ಈ ಎರಡು ವೆರೈಟಿಯ ಗಿಣ್ಣು ಕೂಡ ಅವೈಲೇಬಲ್ ಇರುತ್ತೆ. ಸೊ ಎರಡೂ ಕೂಡ ನಾನು ಟೇಸ್ಟ್ ಮಾಡಿದ್ದೀನಿ, ಹೇಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ. ಅರುಣ ಸರ್, ಎಷ್ಟು ಗಿಣ್ಣು? 30 ಬೇಕಾ? ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ.
ಒಂದು ಕಪ್ 30.
ಒಂದು ಕಪ್ ಕೊಡಿ ಸರ್.
ಮಾಡಿದ್ದು ನೀನು ಬಟ್
ಸರ್, ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ?
ಮೇಡಮ್, ಇದು ನಾವು 7 ಡೇಸ್ ಆಯ್ತು ಮೇಡಮ್.
7 ಡೇಸಾ?
ಹಾಂ, ನಮ್ಮದು ಮಲ್ಲೇಶ್ವರಮಲ್ಲಿ ಇದೆ.
ಓಕೆ. ಹಾಂ ಹಾಂ. ಎಷ್ಟು ಗಂಟೆ ಓಪನ್ ಆಗುತ್ತೆ ಸರ್ ಇದು?
ಮೇಡಮ್, 5 ಗಂಟೆಗೆ ಓಪನ್.
ಸಂಜೆ ಎಷ್ಟು ಗಂಟೆ ತನಕ ಇರುತ್ತೆ?
ಹಾಂ, ಇದು 10 ಗಂಟೆವರೆಗೂ ಇರ್ತದೆ ಸಂಜೆ ರಾತ್ರಿ.
ಎವ್ರಿ ಡೇ ಓಪನ್ ಇರುತ್ತಾ?
ಹೌದು,
30 ರುಪೀಸಾ ಈ ಕಪ್ಪಲ್ಲಿ?
30 ರುಪೀಸ್. ಹಾಂ,
ಓಕೆ.
ಎರಡು ತರ ಇದೆಯಲ್ಲ, ಸೇಮ್ ಗಿಣ್ಣುನಾ ಅಥವಾ ಬೇರೆ ಬೇರೆನಾ ಸರ್ ಇದು?
ಕೇಳಿಸ್ಲಿಲ್ಲ.
ಗಿಣ್ಣು ಇದೆಯಲ್ಲ ಸರ್, ಎರಡು ತರ ಇದೆ ಅಲ್ವಾ?
ಬೆಲ್ಲ ಸಕ್ಕರೆ ಇದೆ ಮೇಡಮ್.
ಯಾವುದು ಸಕ್ಕರೆ ಸರ್?
ಅದು ಸಕ್ಕರೆ ಇದೆ ಬೆಲ್ಲ.
ಓಕೆ.
ನಾವು 7 ವರ್ಷ ಈ ಸರ್ವಿಸ್ ಇದು.
ಓಕೆ.
ನಮ್ಮ ಮನೆಗೆ ಬಂದು 20 ವರ್ಷ ಸರ್ವಿಸ್ ಇದರಲ್ಲಿ.
ಹಾಂ.
ನಾವು ಬಂದು ಇವಾಗ 7 ವರ್ಷದಿಂದ ಅಲ್ಲಿ ಇದ್ದೀವಿ.
ಓಕೆ.
ಇವಾಗ ಬಂದು ವಿಜಯನಗರದಲ್ಲಿ ಒಂದು ಬ್ರಾಂಚ್ ಮಾಡಿದ್ವಿ, ಶಂಕರ್ ಅಂತ ನನ್ನ ಹೆಸರು.
ಓಕೆ ಸರ್, ಅಂದ್ರೆ ಇವಾಗ ಹೇಗಿದೆ ಸರ್ ರೆಸ್ಪಾನ್ಸ್ ಹೇಗಿದೆ ನಿಮ್ದು?
ಚೆನ್ನಾಗಿದೆ ಮೇಡಮ್. ನಮ್ಮದು ಆಲ್ಮೋಸ್ಟು ಅಲ್ಲಿದೆಯಲ್ಲ ಮೇಡಮ್, ಬೆಲ್ಲದ ಮಲ್ಲೇಶ್ವರಮಲ್ಲಿ ಇದೆಯಲ್ಲ, ವೀಕ್ಷಕರು ನಮಗೆ ಫಸ್ಟೇ ಹೇಳಿದ್ರು ನಮಗೆ ಕಸ್ಟಮರ್ಸು, ಇಲ್ಲೊಂದು ಕಡೆ ಬ್ರಾಂಚ್ ಮಾಡಿ ಅಂತ ನಮ್ಗೆ ಹೇಳ್ತಾ ಇದ್ರು.
ಹಾ. ಹಾಂ. ಓಕೆ. ಹಾಂ. ಹಾಂ.
ಒಂದು ಒನ್ ಇಯರಿಂದ ಹೇಳ್ತಾ ಇದ್ರು.
ಓಕೆ.
ನಾವು ಇವಾಗ ಸ್ಟಾರ್ಟ್ ಮಾಡಿದ್ವಿ.
ಹೌದು ಸರ್.
ಟೂ ಟೈಪ್ಸ್ ಇದೆ ಇಲ್ಲಿ ಗಿಣ್ಣು. ಒಂದು ಬೆಲ್ಲದಲ್ಲಿ ಮಾಡಿದ್ದು, ಇನ್ನೊಂದು ಸಕ್ಕರೆಯಲ್ಲಿ ಮಾಡಿದ್ದು. ಇವಾಗ ಎರಡು ಒಂದೊಂದು ಕಪ್ ತೊಗೊತೀವಿ, ಟೇಸ್ಟನ್ನ ಹೇಳ್ತೀವಿ ತಿಂದು. ಸೊ ಎಲ್ಲ ಮೊದಲು ಈಗ ವಿಜಯನಗರದಲ್ಲಿ ಬಂದಿದೆ. ಇದು ಬಿಫೋರ್ ಇದ್ದಿದ್ದು ಮಲ್ಲೇಶ್ವರಮಲ್ಲಿ. ಸೊ ವಿಜಯನಗರದಲ್ಲಿ ಯಾರಿದ್ದೀರೋ ಪಾಪು ಅವ್ರು ಬಂದು ಇಲ್ಲಿ ಖಂಡಿತವಾಗ್ಲೂ ವಿಸಿಟ್ ಮಾಡ್ಬೋದು.
ಸರ್, ನಿಮಗೆ
ಅವರಿಗೊಂದು.
ಇದ್ಯಾವುದು ಪಾಪು?
ಇದು ಸಕ್ಕರೆನ ಬೆಲ್ಲನ ಸರ್?
ಬೆಲ್ಲದ ಕೊಡಿ ನಮಗೆ. ಬೆಲ್ಲ ಮೇಡಮ್, ಅದು ಸಕ್ಕರೆ ಬೇಕಾ?
ಬೆಲ್ಲ.
ಬೆಲ್ಲ ಬೆಲ್ಲ.
ಹಾಂ, ಬೆಲ್ಲದೇ.
ಸೊ ಟೇಸ್ಟ್ ಮಾಡೋಣ.
ಆ್ಯಕ್ಚುಲಿ ಲಾಸ್ಟ್ ಟೈಮು ಕೂಡ ನಾವು ಮಲ್ಲೇಶ್ವರಮಲ್ಲಿ ತಿಂದಿದ್ವಿ ಅಲ್ಲ.
ಆಯ್ತು ನೋಡಿ.
ನೈಸ್. ಬೆಲ್ಲದ್ದು ಟೇಸ್ಟ್ ಮಾಡಿದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿದೆ. ಇವಾಗ ಶುಗರ್ ನೋಡೋಣ ಅಲ್ವಾ?
ಕ್ವಾಂಟಿಟಿ.
ಇವಾಗ ನಾನು ಶುಗರಲ್ಲಿ ಮಾಡಿದಂತಹ ಗಿಣ್ಣುನ ಟೇಸ್ಟ್ ಮಾಡ್ತೀನಿ. ಈಗ ಬೆಲ್ಲ ಟೇಸ್ಟ್ ಮಾಡಿದೆ, ಅದಂತೂ ಆಸಮ್ ಆಗಿತ್ತು. ನಾನು ಬೆಲ್ಲದ ಗಿಣ್ಣುನ ತಿಂದಿದ್ದೀನಿ, ಆದರೆ ಶುಗರಿಂದು ತಿಂದಿಲ್ಲ, ಫಸ್ಟ್ ಟೈಮ್ ತಿಂತಾ ಇರೋದು. ಸೊ ಇದನ್ನ ಟೇಸ್ಟ್ ಮಾಡ್ತೀನಿ.
ಸರ್, ಬೆಲ್ಲ ಸಕ್ಕರೆ.
ಓಕೆ,
ಸರ್, 30 ರೂಪಾಯಿ ಕೊಟ್ಟು ಸರ್. ಒಂದು 50ರಿಂದ 70 ಗ್ರಾಮ್ ಬರುತ್ತೆ.
ಸಕ್ಕತ್ತಾಗಿದೆ. ಶುಗರ್ದು ಚೆನ್ನಾಗಿದೆ, ಬೆಲ್ಲದ್ದು ಚೆನ್ನಾಗಿದೆ, ಎರಡು ಸೂಪರ್ ಆಗಿದೆ. ನಿಮ್ಗೆ ಯಾವ್ದು ಲೈಕ್ ಆಗುತ್ತೋ ಅದು ಬಂದು ತಿನ್ಬೋದು. ಒಂದೇ ಕಡೆನೇ ಸಿಗತ್ತೆ ಬೆಲ್ಲದ್ದು ಶುಗರ್ದು. ಸೊ ಟೇಸ್ಟ್ ಮಾಡಿದ್ದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ವಿಜಯನಗರದಲ್ಲಿ ಇರೋರಿಗಂತೂ ಗಿಣ್ಣು ತಿನ್ಬೇಕು ಅಂದ್ರೆ ನೀವು ಸಂಜೆ ಒಂದು 5 ಗಂಟೆಗೆ ಬಂದ್ರೆ 10 ಗಂಟೆ ತನಕ ನೈಟು ಓಪನ್ ಇರುತ್ತೆ. ಸಂಜೆ 5 ಗಂಟೆಯಿಂದ ನೈಟ್ 10 ಗಂಟೆ ತನಕ. ಹಾಯ್ ಸರ್, ನಮಸ್ತೆ.
ಓಕೆ ಮೇಡಮ್.
ಸರ್, ನಿಮ್ಮ ಹೆಸರು?
ನಾಗಭೂಷಣ್ ಅಂತ.
ಓಕೆ, ನೀವಿರೋದು ವಿಜಯನಗರನಾ?
ಹಾಂ, ವಿಜಯನಗರ.
ಸೊ ಇಲ್ಲಿ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ ಗಿಣ್ಣು ಶಾಪು.
ಹಾಂ ಹಾಂ.
ಇವಾಗ ನೀವು ಬಂದು ಟೇಸ್ಟ್ ಮಾಡ್ತಿದ್ದೀರಾ? ಯಾವುದು ಟೇಸ್ಟ್ ಮಾಡಿದ್ದು ಇವಾಗ, ಬೆಲ್ಲದ್ದ ಸಕ್ಕರೆದಾ?
ಯಾವ್ದು ಹಾಕೊಟ್ಟಿದ್ರೆ?
ಬೆಲ್ಲ ಸರ್, ಬೆಲ್ಲ ಸರ್.
ಬೆಲ್ಲದ್ದು.
ಬೆಲ್ಲದ್ದು. ಹೇಗಿದೆ ಸರ್ ಟೇಸ್ಟು?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಮೊದಲೆಲ್ಲ ಮಲ್ಲೇಶ್ವರಂ ಹೋಗಿ ತಿನ್ಬೇಕಾಗಿತ್ತು, ಈಗ ವಿಜಯನಗರದಲ್ಲೇ ಮಾಡಿದ್ದಾರೆ.
ಒಳ್ಳೆ ಕೆಲಸ ಆಯ್ತಲ್ಲ ಅದು.
ಖುಷಿ ಆಯ್ತಾ ನಿಮಗೆ?
ತುಂಬ ಖುಷಿ ಆಯಿತು.
30.
ಓಕೆ, ಇದು ಫಸ್ಟ್ ಟೈಮ್ ಬಂದರೆ ಸರ್ ಅಥವಾ ಬಂದೋಗಿದ್ರಾ?
ಫಸ್ಟ್ ಟೈಮ್ ಅಮ್ಮ.
ಫಸ್ಟ್ ಟೈಮ್ ಬಂದಿದ್ದು. ಫಸ್ಟ್ ಟೈಮಲ್ಲೇ ಟೇಸ್ಟ್ ಇಂಪ್ರೆಸ್ ಆಗಿದೆ. ಓಕೆ, ಹಾಂ sir, thank you sir.
ಮನೇಲಿ ಮಾಡ್ದಂಗೆ ಇದೆ. Okay.
ನೋಡಿದ್ರಲ್ಲ ಫ್ರೆಂಡ್ಸ್, ಶಂಕರ್ ಅವರ ಈ ಒಂದು ಗಿಣ್ಣು ಶಾಪ್ ಓಪನ್ ಆಗಿ ಕೇವಲ 7 ದಿನಗಳಲ್ಲಿ ಪ್ರತಿಯೊಬ್ಬರು ಬಂದ್ಬಿಟ್ಟು ತಿಂದು ಟೇಸ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ಶಾಪ್ನ ಅಡ್ರೆಸ್ ಬಂದ್ಬಿಟ್ಟು ವಿಜಯನಗರದ ಫುಡ್ ಸ್ಟ್ರೀಟ್ ಏನಿದೆಯೋ ಅಲ್ಲಿ ಬಂದರೆ ಈ ಒಂದು ಶಾಪ್ ಅಡ್ರೆಸ್ ನಿಮಗೆ ಡೈರೆಕ್ಟಾಗಿ ಸಿಗತ್ತೆ. ಸೊ ಇಲ್ಲಿ ತುಂಬ ಜನ ಬಂದ್ಬಿಟ್ಟು ಟೇಸ್ಟ್ ಮಾಡ್ತಿದ್ದಾರೆ. ಹಾಗೆ ನಾನು ಕೂಡ ಟೇಸ್ಟ್ ಮಾಡಿಬಿಟ್ಟು ಇಂದು ಒಂದು ಹಾನೆಸ್ಟ್ ರಿವ್ಯೂ ಕೊಟ್ಟಿದ್ದೀನಿ. ಸೊ ನಿಮ್ಗೇನಾದರೂ ಗಿಣ್ಣನ್ನ ಮಿಸ್ ಮಾಡ್ಕೊತಿದ್ರೆ ಬೇಗ ಬೇಗ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಬಂದ್ಬಿಟ್ಟು ತಿಂದು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much and love you all.